ಮೊದಲನೆಯದಾಗಿ ಈ ದೇಶದ ನ್ಯಾಯಾಂಗ ವ್ಯವಸ್ಥೆಗೆ ನಾನು ಧನ್ಯವಾದವನ್ನು ತಿಳಿಸೋಕೆ ಇಷ್ಟಪಡ್ತೀನಿ ನಾನು ಸಂವಿಧಾನದಲ್ಲಿ ನಮ್ಮ ನ್ಯಾಯಾಲಯಗಳು ಮತ್ತು ನ್ಯಾಯಾಂಗದ ವ್ಯವಸ್ಥೆ ಎಷ್ಟು ಬಲಿಷ್ಠವಾಗಿದೆ ಅನ್ನೋದಕ್ಕೆ ಈ ತೀರ್ಪು ಪ್ರಕಟವಾಗಿರೋದು ಒಂದು ನಮ್ಮ ನಿದರ್ಶನ ಆಗ್ತದೆ ಕಾರಣ ಏನಂದರೆ ಕೇವಲ ಆರು ತಿಂಗಳಲ್ಲಿ ವಿಚಾರಣೆಯನ್ನು ಮುಕ್ತ ಮಾಡಿ ತೀರ್ಪು ಪ್ರಕಟ ಮಾಡ್ತಾ ಇದು ಭಾಳ ಅಚ್ಚರಿಯಾದಂಥ ಒಂದು ಸಂಗತಿ ಇದು ಕಾರಣ ಏನು ಕಾರಣಂತಂದ್ರೆ ನಾವು ಹಲವಾರು ಕೇಸ್ಗಳನ್ನ ನಡೆಸಿದ್ವಿ ನಾವು ಆ ಪ್ರಕರಣಗಳಲ್ಲಿ ಒಬ್ಬ ಅಪರಾಧಿ ಅಂತ ಅಂತೇಳಿ ನಾವು ಅವನ ಮೇಲೆ ದೂರನ್ನು ಕೊಟ್ಟು ಆತನಿಗೆ ಶಿಕ್ಷೆ ಪ್ರಕಟ ಆಗ್ಬೇಕು ಅಂತೇಳಿ ನ್ಯಾಯಾಲಯದಲ್ಲಿ ವಿನಂತಿ ಮಾಡಿದ್ರೆ ತೀರ್ಪು ಅವ್ರಿಗೆ ವಿಚಾರಣೆ ಮುಗಿದು ತೀರ್ಪು ಬರೋ ಬರುವ ಸಮಯ ಅಂದ್ರೆ ಒಂದು ಐದರಿಂದ ಹತ್ತು ವರ್ಷ ಕಳೆದ ಅತಿಯಲ್ಲೇ ಎಲ್ಲಾ ಸಾಕ್ಷಿಗಳು ನಾಶ ಆಗಿ ಆ ಒಂದು ಇದ್ದಂತ ಜೋಶ್ ಕೂಡ ಎಲ್ಲರಲ್ಲೂ ಕೂಡ ಕಳೆದೋಗಿರ್ತದೆ ಹಾಗಾಗಿ ಶೇಕಡ ತೊಂಬತ್ತೈದು ಭಾಗ ಪ್ರಕರಣಗಳಲ್ಲಿ ತೀರ್ಪು ಯಾವ ಕಾರಣಕ್ಕೆ ಪ್ರಕಟ ಆಗಲಿಲ್ಲ ಅಂತಂದ್ರೆ ಈ ರೀತಿ ವಿಚಾರಣೆ ಮುಂದೂಡಿದಾಗ ಕಾಲ ವಿಳಂಬ ಆದಾಗ ಯಾವುದೇ ಅಪರಾಧಿಗಳಾದರೂ ಕಾನೂನಿಂದ ತಪ್ಪಿಸ್ಕೊಳ್ಳೋಕೆ ಹಲವಾರು ದಾರಿಗಳು ಸಿಗ್ತವೆ ಅವರಿಗೆ ಹಾಗಾಗಿ ನಾನು ಆ ಕಾರಣದಿಂದಲೇ ನನ್ನ ನ್ಯಾಯಾಂಗ ವ್ಯವಸ್ಥೆಗೆ ನಾನು ಇವತ್ತು ನಾನು ಧೈರ್ಯವಾದ ಹೇಳ್ತಾ ಇದ್ದು ಕಾರಣ ಏನು ಅಂತಂದ್ರೆ ಇಲ್ಲಿ ಆರೋಪಿತನಾದಂಥ ಪ್ರಜ್ವಲ್ ರೇವಣ್ಣ ಅವರು ವಿಚಾರಣೆ ಪ್ರಾರಂಭವಾದಾಗ ನಿರಂತರವಾಗಿ ಅಷ್ಟು ಸುದೀರ್ಘವಾದಂಥ ವಿಚಾರಣೆಯನ್ನ ನ್ಯಾಯಾಲಯ ಎತ್ಕೊಂಡಿರ್ತದೆ ಏನೋ ಒಂದು ಕಡೆ ವಶಗಳಿದ್ದು ಅದರಲ್ಲಿ ಅವರು ಸಮರ್ಪಕವಾಗಿ ಸಮರ್ಥವಾಗಿ ವಾದ ಮಂಡಿಸಲರಲ್ಲಿ ವಿಫಲರಾಗಿದೆ ಅಂತ ನಮ್ಗೆ ನನ್ನ ಕೂಡ ಒಂದು ಅನುಭವ ಇದೆ ಹಾಗಾಗಿ ಈಗ ನಾವು ನಾಳೆ ಕೊಡುವಂತ ಒಂದು ಶಿಕ್ಷೆಯ ಪ್ರಮಾಣವನ್ನ ನಂತರ ತಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಬಟ್ ಒಂದೇನು ಅಂತ ಅಂದರೆ ಯಾವುದೇ ರಾಜಕಾರಣಿಯ ಕುಟುಂಬ ಆಗಿರ್ಬೋದು ಹಣಬಲ ಅಧಿಕಾರ ಬಲದಿಂದ ಇದ್ದರೆ ಅದಕ್ಕಿಂತ ಬಲಿಷ್ಠವಾದದ್ದು ನ್ಯಾಯಾಂಗದ ವ್ಯವಸ್ಥೆ ಅನ್ನೋದನ್ನೇ ಇವತ್ತು ನಮ್ಮ ಕರ್ನಾಟಕ ಘನವೆತ್ತ ಜನಪ್ರತಿನಿಧಿಗಳ ನ್ಯಾಯಾಲಯ ಇವತ್ತು ತೀರ್ಪು ತೀರ್ಪು ಕೊಡೋದ್ರ ಮುಖಾಂತರ ಒಂದು ಈ ಒಂದು ಈ ಇಡೀ ರಾಷ್ಟ್ರಕ್ಕೆ ಸಂದೇಶವನ್ನು ಕೊಟ್ಟಿದೆ ಹಾಗಾಗಿ ಮುಂದೊಂದು ದಿವಸ ಯಾವುದೇ ರಾಜಕಾರಣಿಗಳಾಗಿರ್ಬೋದು ಬಲಿಷ್ಠವಾದ ತನ್ನ ಅಧಿಕಾರ ಹಣಬಲ ಉಪಯೋಗಿಸಿರ ಈ ಕಾನೂನಿನ ಮುಂದೆ ಯಾರು ಕೂಡ ತಪ್ಪಿಸೋಕೆ ಸಾಧ್ಯ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಅರ್ಥ ಆಗಿದೆ ಯಾವ ಮಟ್ಟದ ಅಧಿಕಾರ ದುರುಪಯೋಗ ಮತ್ತೆ ತನ್ನ ಹಣಬಲ ಉಪಯೋಗಿಸಿದ್ರು ಕೂಡ ಏನು ಉಪಯೋಗ ಆಗಲ್ಲ ಅನ್ನೋದಕ್ಕೆ ಒಂದು ಸರಿಯಾದ ನಿದರ್ಶನವಾದಂತಹ ತೀರ್ಪು ಬಂದಿದೆ ಅಂತ ಹೇಳಿಕೆ ಚಪಟ್ಟಣ ತೀರ್ಪು ನಾನು ಒಬ್ಬ ವಕೀಲನಾಗಿ ಕಾಮನ್ ಪೀಪಲ್ ಆಗಿ ಮಾತನಾಡಬಹ್ ಇತ್ತು ನಾನು ನ್ಯಾಯಾಲಯಕ್ಕೆ ಇರುವಂತಹ ಒಂದು ವಿವೇಚನೆ ಬಿಟ್ಟಂತದ್ದು ಯಾವ ಹಂತದಲ್ಲಿ ವಿಚಾರಣೆ ಸಂದರ್ಭದಲ್ಲಿ ಸಾಕ್ಷ್ಯಾಧಾರಗಳನ್ನ ಕ್ರಡೀಕರಣ ಇಲ್ಲಿ ಯಾವ ಯಾವ ಆ್ಯಕ್ಟ್ ಕೆಳಗಡೆ ಅವರು ಸಾಬೀತುಪಡಿಸಿದ್ದಾರೆ ಅಂದರೆ ದೂರುದಾರರಾಗಿರ್ಬೋದು ಮತ್ತು ವಿಚಾರಣಾಧಿಕಾರಿಗಳಾಗಿರ್ಬೋದು ಸಾಬೀತಪಡಿಸಿದ್ದಾರೆ ಅದರ ಮೇಲೆ ತೀರ್ಪು ಪ್ರಕಟ ಆಗ್ತದೆ ಅಲ್ಲಿ ಮಿನಿಮಮ್ಮು ಮೂರು ವರ್ಷದಿಂದಲೂ ಕೂಡ ಜೀವಾವಧಿ ಶಿಕ್ಷೆ ಆಗೋದಂತ ಕೂಡ ಅವಕಾಶ ಉಳಿದಲ್ಲಿ ಅದರಲ್ಲಿ ನಾವು ಯಾವುದೇ ರೀತಿ ಹೇಳಲಿಕ್ಕೆ ಆಗೋದಿಲ್ಲ ಹಾಗಾಗಿ ಇದನ್ನ ನ್ಯಾಯಾಲಯ ಕೊಡುವಂಥ ಒಂದು ತೀರ್ಪಿಗೆ ನಾವು ಕಾಯಬೇಕಾಗ್ತದೆ ಈಗ ಜನಪ್ರತಿನಿಧಿಗಳ ನ್ಯಾಯಾಲಯ ನ್ಯಾಯಾಲಯ ಮಾತ್ರ ತೀರ್ಪು ಇದರ ನಂತರ ತಾಂತ್ರಿಕವಾಗಿ ಪ್ರಜ್ವಲ್ ರೇವಣ್ಣನವರ ವಕೀಲರುಗಳು ಎಲ್ಲೆಲ್ಲಿ ಎಡುವಿದ್ದಾರೆ ಮತ್ತು ಇವರು ಕೊಟ್ಟಂಥ ಕೆಲವು ಸಾಕ್ಷ್ಯಗಳನ್ನು ಎಲ್ಲಿ ಸರಿಯಾದ ಸಮರ್ಪಕವಾಗಿ ತಗೊಂಡಿಲ್ಲ ಹಾಗಾಗಿ ಕೆಲವೆಲ್ಲ ವಿಚಾರಗಳನ್ನು ಇವರು ಕೂಡ ಮತ್ತೆ ಚಾಲನೆ ಮಾಡೋಕ್ಕೆ ಹೈಕೋರ್ಟ್ ಅವಕಾಶ ಇದೆ ಇಲ್ಲಿ ತದನಂತರ ಸುಪ್ರೀಂ ಇದೆ ಅಲ್ಲಿ ಸೊ ಇದು ಬಹಳ ವಿಶೇಷವಾದ ಪ್ರಕರಣ ಆಗಿರೋದ್ರಿಂದ ಹೈಕೋರ್ಟ್ ಕೂಡ ಅತಿ ಶೀಘ್ರದಲ್ಲಿ ವಿಚಾರಣೆಗಳನ್ನ ಮುಕ್ತಾಯಗೊಳಿಸ್ತಾರೆ ಅಂತ ನಂಬಿಕೆ ಇದೆ ಅಲ್ಲಿ ಇಲ್ಲ ಅನ್ನೋದು ಸ್ಪಷ್ಟವಾದ ಒಂದು ಉತ್ತರ ಸಿಕ್ಕಿದೆ ಅಲ್ಲಿ ಮುಂದೆ ಎಲ್ಲರೂ ಕಾನೂನು ಮುಂದೆ ಯಾರು ದೊಡ್ಡವರಲ್ಲ ಅಲ್ಲಿ ಕಾನೂನಿಗೆ ತಲೆ ಬಾಗಲೇಬೇಕು ಹಾಗಾಗಿ ಕಾನೂನನ್ನ ಗೌರವಿಸ್ಬೇಕು ಅನ್ನೋದು ಅವ್ರ ಕುಟುಂಬಕ್ಕೆ ಇವಾಗ ಅರಿವಾಗಿದೆ ಈಗ ಖಂಡಿತ ನಮ್ಗೆ ಅವ್ರಿಗೆ ಎಲ್ಲಿ ಒಂದ್ ಕಡೆ ಹಿನ್ನಡೆ ಆಯ್ತು ಅಂತ ಅಂದ್ರೆ ವಕೀಲರುಗಳ ಬಗ್ಗೆ ಅನುಮಾನ ಪಡುವಂಥದ್ದು ಮತ್ತೆ ನ್ಯಾಯಾಲಯದ ಬಗ್ಗೆ ಅನುಮಾನ ಪಡುವಂಥದ್ದು ಕಳವಳ ಪಡುವಂಥದ್ದು ಇಂಥ ಪ್ರಕ್ರಿಯೆಗಳು ಅವರಲ್ಲಿ ಪ್ರಾರಂಭ ಆಯಿತು ಅದು ಮಾಡಬಾರ್ದಾಗಿತ್ತು ಅವರು ನ್ಯಾಯಾಲಯದ ನಂಬಿಕೆ ಆ ತೀರ್ಪು ಏನು ಕೆಲಸ ಮಾಡ್ಬೇಕನ್ನೋದನ್ನ ಇವ್ರಿಗೆ ಗೊತ್ತಿರೋ ವಿಚಾರಗಳ ವಕೀಲರಿಗೆ ಹೇಳ್ಬೇಕು ಸೊ ಅದು ಎಲ್ಲ ಒಂದ್ ಕಡೆ ಕಮ್ಯುನಿಕೇಶನ್ ಮಾಡೋದ್ರಲ್ಲಿ ಇವ್ರು ಸ್ವಲ್ಪ ಎಡವಿದಾರೆ ಅಂತ ನನ್ನ ಅಭಿಪ್ರಾಯ ಪ್ರತ್ಯೇಕವಾಗಿ ಇನ್ನು ಬೇರೆ ಪ್ರಕರಣಗಳಲ್ಲಿ ಹೇಗಿದೆ ಅನ್ನೋದು ಎಲ್ಲರಿಗೂ ಉತ್ತರ ವಿಚಾರ ಬಟ್ ಆದ್ರೆ ಇದು ಈ ಪ್ರಕರಣ ಬಹಳ ವಿಶೇಷವಾಗಿತ್ತು ಒಬ್ಬ ಮುಗ್ಧ ಹೆಣ್ಣು ಮಗಳು ಮತ್ತು ಮನೆ ಕೆಲಸದ ಆಕೆ ಯಾವುದೇ ಅಧಿಕಾರ ಹಣ ಇಲ್ಲ ಮತ್ತು ಕುಟುಂಬದ ಬ್ಯಾಕ್ಗ್ರೌಂಡ್ ಇಲ್ಲ ಒಂದು ಕಡು ಬಡ ಕುಟುಂಬದ ಹೆಣ್ಣುಮಗಳಾಗಿರೋದ್ರಿಂದ ಇದರಲ್ಲಿ ನಿಜವಾಗ್ ಅವಳಿಗೆ ಅವಳ ಮೇಲೆ ಆತ ಅತ್ಯಾಚಾರ ಆಗಿದೆ ಅವಳು ನ್ಯಾಯ ಆಗಿದೆ ನ್ಯಾಯ ಸಿಗ್ಬೇಕಂತ ನಾವು ಕೂಡ ದೇವಾಲಯಕ್ಕೆ ಕೈಕೊಳ್ತೀವಿ ಹಾಗಾಗಿ ನಿಜವಾದ ಸಂತ್ರಸ್ತೆಯಾಗಿರೋದ್ರಿಂದ ಇವಳು ನ್ಯಾಯ ಸಿಕ್ಕಿದೆ ಅಂತ ನಮ್ಮ ಅಭಿಪ್ರಾಯ ಆಗಿದೆ ಸಾಕ್ಷಿಗಳನ್ನು ಕುಡೀಕರಣ ಮಾಡಿದ್ರಲ್ಲ ಅದಾಗಿರ್ಬೋದು ತಾಂತ್ರಿಕವಾಗಿರ್ಬೋದಲ್ಲಿ ಅದನ್ನು ಇವರು ಕ್ರಾಸ್ ಮಾಡೋದ್ರಲ್ಲಿ ಎಲ್ಲೋ ಎಡವಿದ್ದಾರೆ ಅಂತ ಅಂಥೇಳಿ ನನಗೆ ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ ಸರ್ ಇವತ್ತು ಶ್ರೀಧರ್ ಪ್ರಜ್ವಲ್ ರೇವಣ್ಣವ್ರು ಕಣ್ಣೀರು ಹಾಕಿದ್ದಾರೆ ಅಂತಂದ್ರೆ ನಾವು ಭಾವುಕರಾಗೋಂಥ ಸರಿ ವಿಷಯ ಅಲ್ಲ ಕಾರಣ ಯಾಕೆ ಅಂತಂದರೆ ಸಾವಿರಾರು ಕುಟುಂಬಗಳು ಹಿಂದೆ ಕಣ್ಣೀರು ಹಾಕಿದಾವಲ್ಲ ನಾವು ಅದನ್ನು ಕೂಡ ಏಕೆ ಮಾಡಬೇಕಲ್ಲ ಹಿಂದೆ ಅವರಿಂದ ಎಷ್ಟು ಕುಟುಂಬಗಳು ಕಣ್ಣೀರು ಹಾಕಿ ರೋಡಿ ಬಂದು ಕುಂತಿದ್ದಾವೆ ಎಷ್ಟು ಜನ ನಿಸ್ಸಾಯಕರಾಗಿ ವರ್ಕ್ ಬರೋಕ್ಕಾಗಿಲ್ಲ ಇಲ್ಲಿ ಹೇಳೋಕ್ಕಾಗಿಲ್ಲ ಎಷ್ಟು ಜನ ಅವರು ಎದುರು ನಾವು ಬರ್ಕೋಕ್ಕಾಗಲ್ಲ ಅನ್ನೋ ಭಾವನೆಯಲ್ಲಿ ಕೆಲವು ಹೇಳ್ತಾರೆ ಅಲ್ಲಿ ಸೊ ಹಾಗಾಗಿ ಭಾಳ ಇನ್ನೊಂದೇನು ಅಂತಂದರೆ ನಂಬಿಕೆಯನ್ನ ಪದಕ್ಕೆ ರೇವಣ್ಣನ ಕುಟುಂಬದವರು ತುಂಬಾ ದೂರದಲ್ಲಿದ್ದಾರೆ